ಶ್ರೀ ಮಹಾಂಕಾಳಿ ಅಮ್ಮನವರ ದೇವಸ್ಥಾನ, ಖಾರ್ವಿಕೇರಿ, gangolli. ದಿನಾಂಕ 21-1-2025ನೇ ಮಂಗಳವಾರ ಶ್ರೀ ಮಹಾಂಕಾಳಿ ಅಮ್ಮನವರ ವಾರ್ಷಿಕ ಪ್ರತಿಷ್ಠಾ ವರ್ಧಂತಿ ಮತ್ತು ಮಾತೆಯರಿಂದ ಸಾಮೂಹಿಕ ಲಕ್ಷ ಕುಂಕುಮಾರ್ಚನೆಯು ಹಾಗೂ ಮಹಾ ಅನ್ನ ಸಂತರ್ಪಣೆಯು ವಿಜೃಂಭಣೆಯಿಂದ ನಡೆಯಿತು. ಈ ಒಂದು ಸಂಪೂರ್ಣ ಸಂಚಿಕೆಯನ್ನು ನೋಡಿ ಹಾಗೂ ನಮ್ಮ ಚಾನಲನ್ನು ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಎಲ್ಲರೂ ಕೂಡ ಸಂಕಲ್ಪ ಮಾಡುವ ಮೊದಲಾಗಿ ನಾನು ಹೇಳುವ ಮಂತ್ರವನ್ನು ಹೇಳಬೇಕು. ಗಟ್ಟಿಯಾಗಿ ಹೇಳೋಣ. ಸರ್ವಮಂಗಲ ಮಾಂಗಲ್ಯೇ
ಮಾಂಗಲ್ಯೇ
ಶಿವೆ ಸರ್ವಾರ್ಥ ಸಾಧಿಕೆ
ಶಿವೆ ಸರ್ವಾರ್ಥ ಸಾಧಿಕೆ
ಶರಣ್ಯೇ ತ್ರ್ಯಂಬಕೆ ಗೌರಿ
ಶರಣ್ಯೇ ತ್ರ್ಯಂಬಕೆ ಗೌರಿ
ನಾರಾಯಣೀ ನಮೋಸ್ತುತೇ.
ನಾರಾಯಣೀ ನಮೋಸ್ತುತೇ.
ಎಲ್ಲರೂ ಕೂಡ ಕೈಯನ್ನು ಹಾಗೆ ಹಿಡ್ಕೊಳ್ಳಿ, ಹೇಳಬೇಕೆಲ್ಲರೂ ಕೂಡ. ಅಸ್ಮಾಕಂ ಸರ್ವೇಷಾಂ ಸಹ ಕುಟುಂಬಾನಾಂ
ಅಸ್ಮಾಕಂ ಸರ್ವೇಷಾಂ ಸಹ ಕುಟುಂಬಾನಾಂ
ಕ್ಷೇಮಸ್ಥೈರ್ಯ
ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಅಭಯ
ವೀರ್ಯ ವಿಜಯ ಅಭಯ ಆಯುಷ್ಯ
ಆಯುಷ್ಯ ಆರೋಗ್ಯ
ಆರೋಗ್ಯ ಅಭಿವೃದ್ಧ್ಯರ್ಥಂ
ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ
ಧರ್ಮ ಅರ್ಥ ಕಾಮ ಮೋಕ್ಷಾದಿ ಚತುರ್ವರ್ಗ
ಕಾಮ ಮೋಕ್ಷಾದಿ ಚತುರ್ವರ್ಗ
ಫಲಪ್ರಾಪ್ತ್ಯರ್ಥಂ
ಫಲಪ್ರಾಪ್ತ್ಯರ್ಥಂ ಕುಶರಾದಿ ಸಕಲ
ಕುಷ್ಠ ಸಕಲ ಅನಾರೋಗ್ಯ
ಅನಾರೋಗ್ಯ
ನಿವೃತ್ತ್ಯರ್ಥಂ ಕುಂಕುಮಾರ್ಚನೆ ವಿನಿಯೋಗಃ.
ಎಲ್ಲರೂ ಕೂಡ ಕೈ ಮುಗಿಯಿರಿ, ದೇವರನ್ನು ಪ್ರಾರ್ಥಿಸಿಕೊಳ್ಳಿ. ನಮ್ಮೆಲ್ಲರ ಅಭಿವೃದ್ಧಿಗೋಸ್ಕರವಾಗಿ ತಾಯಿ ಮಹಾಕಾಳಿಯ ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ಸೇರಿಕೊಂಡು ಕುಂಕುಮವನ್ನು ಅರ್ಚಿಸ್ತಾ ಇದ್ದೇವೆ. ಕೈಯಲ್ಲಿ ಗಂಗೆಯನ್ನು ಹಿಡಿದು ನಮ್ಮ ಕೈಗಳು ಪವಿತ್ರವಾಗಿದೆ. ಪವಿತ್ರವಾದಂತಹ ಕೈಗಳಿಂದ ಪವಿತ್ರವಾದಂತಹ ಕುಂಕುಮವನ್ನು ಪವಿತ್ರವಾದಂತಹ ಮನಸ್ಸಿನಿಂದ ನಾವು ಅರ್ಚಿಸಬೇಕು. 108 ಮಂತ್ರಗಳನ್ನು ನಾವು ಹೇಳ್ತೇವೆ. ನಾವು ಹೇಳಿದಾಗ ಆ ಮಂತ್ರವನ್ನು ತಾವೂ ಕೂಡ ಹೇಳ್ತಾ ಹೇಳ್ತಾ ಒಂದೊಂದು ಚಿಟಿಕೆ ಕುಂಕುಮವನ್ನು ಇನ್ನೊಂದು ತಟ್ಟೆಗೆ ಹಾಕಬೇಕು. ಮಂತ್ರವನ್ನು ಹೇಳಿದ ನಂತರ ಆ ಕುಂಕುಮವನ್ನು ಆ ತಟ್ಟೆಗೆ ಹಾಕಬೇಕು. ಯಾರು ಕೂಡ ಅವಸರ ಮಾಡಲಿಕ್ಕಿಲ್ಲ. ಪ್ರತಿ ಒಂದು ಚಿಟಿಕೆಯಲ್ಲಿಯೂ ಕೂಡ ನೀವು ಹಾಕುವ ಚಿಟಿಕೆ ಕುಂಕುಮದಲ್ಲಿ ಸಾಕ್ಷಾತ್ ಮಹಾಕಾಳಿ ಅಮ್ಮನವರು ಇದ್ದಾರೆ ಎನ್ನುವ ಸಂಕಲ್ಪವನ್ನು ಮಾಡಿಕೊಂಡು ನೀವು ಆ ತಟ್ಟೆಯಲ್ಲಿ ಕುಂಕುಮವನ್ನು ಹಾಕಬೇಕು. ಪ್ರತಿಯೊಂದು ಅರ್ಚನೆಯಲ್ಲಿಯೂ ಕೂಡ ನೀವು ಮಾಡುವಂತಹ 108 ಅರ್ಚನೆ ಎಷ್ಟು ಮಂದಿ ಸೇರಿದ್ದೀರಿ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ದೇವಿಗೆ ಅರ್ಚನೆಯಾಗಲಿಕ್ಕಿದೆ. ಮಹಾಕಾಳಿ ಪ್ರತ್ಯಕ್ಷವಾಗಿ ನಮ್ಮ ಎದುರುಗಡೆ ಬಂದು ನಿಂತಿದ್ದಾಳೆ. ನಾವು ಕೊಡುವ ಕುಂಕುಮದ ಅರ್ಚನೆಯನ್ನು ಅನಂತವಾಗಿ ಸ್ವೀಕರಿಸ್ತಾಳೆ. ನಮ್ಮೆಲ್ಲರ ಬದುಕನ್ನು ಕೂಡ ಆ ತಾಯಿ ಅನುಗ್ರಹಿಸ್ತಾಳೆ. ನಮ್ಮೆಲ್ಲರ ಬದುಕಿಗೆ ಬಂದಿರುವಂತಹ ಸಂಕಷ್ಟಗಳನ್ನು ತಾಯಿ ಹೋಗಲಾಡಿಸ್ತಾಳೆ ಎನ್ನುವಂತಹ ಪರಿಪೂರ್ಣವಾದಂತಹ ವಿಶ್ವಾಸಪೂರ್ವಕವಾಗಿ ನಾವೆಲ್ಲರೂ ಕೂಡ ಶ್ರದ್ಧೆಯಿಂದ ಒಂದೊಂದೇ ಮಂತ್ರವನ್ನು ಹೇಳ್ತಾ ಹೇಳ್ತಾ ಕುಂಕುಮವನ್ನು ಅರ್ಚಿಸೋಣ. ಎಲ್ಲರೂ ಕೂಡ ಸಿದ್ಧರಾಗಿ ಕೈ ಮುಗಿದು ಮೊದಲಾಗಿ ಕಣ್ತೆರೆದು ಅಮ್ಮನನ್ನು ನೋಡಿ, ಅಮ್ಮನನ್ನು ಕಂಡು ಕಣ್ಣು ಮುಚ್ಚಿ ಮನಸ್ಸಿನಲ್ಲಿ ಅಮ್ಮನನ್ನು ಇಟ್ಟುಕೊಂಡು ಧ್ಯಾನಿಸಿ. ನಮ್ಮೊಳಗಡೆ ಬಂದಂತಹ ಮಹಾಕಾಳಿ ಅಮ್ಮನವರು ನಮ್ಮ ಬದುಕನ್ನು ರೂಪಿಸ್ತಾಳೆ, ನಮ್ಮ ಬದುಕಿಗೆ ಬೆಳಕಾಗಿ ಅನುಗ್ರಹಿಸ್ತಾಳೆ ಎನ್ನುವಂತಹ ಭಾವವನ್ನು ಇಟ್ಟುಕೊಂಡು ನಾವೆಲ್ಲರೂ ಸೇರೋಣ. ಭಕ್ತಿಯಿಂದ ಅಮ್ಮನ ಕಡೆಗೆ ಸಾಗೋಣ, ಅರ್ಚನೆಯನ್ನು ಮಾಡೋಣ, ತಾಯಿಯ ಅನುಗ್ರಹವನ್ನು ಪಡೆಯೋಣ.